ಪರಾಶಕ್ತಿ ಪರಾಶಕ್ತಿ ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ.
ಹನುಮನಹಳ್ಳಿ ಗ್ರಾಮದಲ್ಲಿ ಶ್ರೀ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಪ್ರವಾಸ ಯಾತ್ರೆಯನ್ನು ಕೈಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಇದೇ ನೆಲ್ಲೂರು ಗ್ರಾಮ ಆದಂಥ ಹಾಗೂ D C C D C C ಬ್ಯಾಂಕ್ನ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅಣ್ಣ ಅವರು ಬಂದಿರ್ತಾರೆ. ಅವರಿಗೆ ಒಂದು ಕಿರು ಸನ್ಮಾನದ ಮೂಲಕ ಸ್ವಾಗತವನ್ನು ಬಯಸ್ತೇನೆ.
మీరు ఎవరు చేతుకని అయ్యాను పట్టుకోండి లేదంటే తీసి చేతిలో పెట్టుకోండి.
ನಮ್ಮ ಈ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದಂಥ ಶಂಕರಣ್ಣನವರು ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
ಕೋಲಾರ ಜಿಲ್ಲಾ ಯೂನಿಯನ್ ಬ್ಯಾಂಕ್ ನಿರ್ದೇಶಕ
ಅದೇ ರೀತಿ ಕೋಲಾರ ಜಿಲ್ಲಾ ಯೂನಿಯನ್ ಬ್ಯಾಂಕ್ನ ನಿರ್ದೇಶಕರಾದಂತಹ ಲಕ್ಷ್ಮೀನಾರಾಯಣ ಅವರು ಬಂದಿರ್ತಾರೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಪೊಮ್ರಳ್ಳಿ ಮಂಜಣ್ಣ ಅವರು ಬಂದಿರ್ತಾರೆ. ಅವ್ರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಲ್ಲೂರು ಕೃಷ್ಣಣ್ಣ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಅವ್ರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
ಓಂ ಓಂ ಶಕ್ತಿಯೇ. ಏನು ಈ ಒಂದು ಓಂ ಶಕ್ತಿ ದೇವಸ್ಥಾನಕ್ಕೆ ಪ್ರಯಾಣಕ್ಕೆ ಏನ್ ಇವತ್ತು ಇಲ್ಲಿಂದ ಬಸ್ ಹೊರಡ್ತಾ ಇದ್ದೀರಾ, ಅದರಿಂದ ಶಾಸಕರನ್ನ ಮನವಿ ಮಾಡಿದ್ವಿ. ಯಾವತ್ತು ಎರಡು ಬಸ್ ಇಲ್ಲಿ ಕೊಡ್ತಾ ಇದ್ರು ನಮ್ಗೆ. ಅದು ಎರಡು ಬಸ್ ಕೊಡ್ತೀವಿ, ಒಂದ್ ಆ ಕಡೆ ಒಂದ್ ಈ ಕಡೆ ಮಾಡ್ಕೊಂಡು ಇಪ್ಪತ್ತೊಂದು ಹೇಳಿದ್ರು. ಇಲ್ಲ, ನಮ್ ಸಮಸ್ಯೆ ಆಗಿದೆ, ಅಲ್ಲಿ ಎರಡು ಒಂದು ಕೊಟ್ರೆ ಅವ್ರಿಗೆ ಸಮಸ್ಯೆ ಆಗುತ್ತೆ, ಅವ್ರು ಎರಡು ಮುಂಚೆಯಿಂದ ಹೋಗ್ತಾ ಇದ್ರು ಅವರು. ಅದರಿಂದ ನೀವು ಇಲ್ಲಿಗೊಂದು ವ್ಯವಸ್ಥೆ ಮಾಡ್ಲೇಬೇಕು ಅಂತ ನಾನು ಒತ್ತಡ ಮಾಡಿದೆ. ನಿನ್ನೆ ಬುಕ್ ಮಾಡಿದ್ ನಾವು, ಮೊನ್ನೆ ಹೇಳಿದ್ವಿ ವಿಷಯ. ಅದರಿಂದ ಒತ್ತಡ ಜಾಸ್ತಿ ಇತ್ತು. ಅದರಿಂದ ನಿನ್ನೆ ಇದು ಮಾಡಿ ಇದು ಮಾಡಿದ್ವು, ಇದು ಮಾಡಿ ಹ್ಮ್ ಇದಾಯ್ತು. ಅದರಿಂದ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಪ್ರತಿ ವರ್ಷನೇ ಕೇಳಿದ್ದೀವಿ ಬಸ್ಸು ಇಲ್ಲಿ ಕಳ್ಸಕ್ಕೆ. ನಾವು ಪ್ರತಿ ವರ್ಷನೂ ಏನ್ ನಾಲ್ಕು ವರ್ಷ ಕೊಡ್ತಾ ಇದ್ದಾರೆ, ಪ್ರತಿ ವರ್ಷ ಕೇಳಿದ್ದೀವಿ. ಮುಂದಿನ ತಿಂಗಳು ಅಷ್ಟೇ ನೀವು ನಾವು ಮುಂಚೆನೆ ಕೇಳಿ ಪ್ರತಿ ವರ್ಷನೂ ವ್ಯವಸ್ಥೆ ಬಸ್ಗಳನ್ನ ಮಾಡ್ತೀವಿ. ಯಾವುದೇ ಇದನ್ನ ದೇವ್ರ ಕಾರ್ಯಕ್ಕೆ ನಾವು ಹೋಗ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಬೇಕು, ಮತ್ತೆ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ, ಮತ್ತು ನಿಮ್ಮ ಗ್ರಾಮಕ್ಕೆ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಬೇಕು ಅಂತ ಬೇಡ್ಕೊಳ್ಳಿ, ಮತ್ತು ನಮ್ಮ ಸಮೃದ್ಧಿ ಮಂಜೂರು ಶಾಸಕರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ. ಮತ್ತು ಯಾವತ್ತೂ ಅಷ್ಟೇ ನಮ್ಮ ಹನುಮನಹಳ್ಳಿ ಮೇಲೆ ತಿರುಪತಿ ತುಂಬಾ ಕಾರ ಕಾಳಜಿ ಇದೆ ಅವ್ರಿಗೆ. ಅದರಿಂದ ಯಾವತ್ತೂ ಅಷ್ಟೇ ಪ್ರತಿ ವರ್ಷನೂ ಕೊಡ್ತೀವಿ. ಅದನ್ನ ಯಾವುದೇ ಒಂದು ಪಾರ್ಶಾಲಿಟಿ ಇರಲ್ಲ. ಅದನ್ನ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ. ನಮ್ಗೇನ್ ದೇವ್ರ ದರ್ಶನಕ್ಕೆ ಅಷ್ಟೇ ಸೀಮಿತ ಅದು. ಅದರಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಬೇಡ್ಕೊಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಆಶಿಸ್ತಾ ಇದ್ದೀನಿ.
ಓಂ ಶಕ್ತಿ.
ಎಲ್ಲ ಶಕ್ತಿಯರಿಗೂ ನಮಸ್ಕರಿಸುತ್ತಾ, ಏನ್ ಈಗಾಗಲೇ ನಮ್ಮ ಶಂಕರ್ ಅವರು ಹೇಳ್ದಂಗೆ ತಾವು ಆ ಮೇಲ್ಮೊತ್ತು ತಾಯಿ ಪ್ರವಾಸಕ್ಕೆ ಹೋಗ್ತಾ ಇದೀರಿ. ನಿಮ್ಮೆಲ್ಲರಿಗೂ ಶುಭ ಕೋರ್ಸೋದಕ್ಕೆ ನಮ್ಮೆಲ್ಲ ಮುಖಂಡರು ಬಂದಿದ್ದೀವಿ. ತಾವೆಲ್ಲ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಬೇಕು. ನಿಮ್ಮ ಕುಟುಂಬಕ್ಕೆ, ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ. ಇವತ್ತೇನು ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ನಿಜವಾಗ್ಲೂ ಇವತ್ತು ನಮ್ಮ ಆಲಂಗೂರು ಸಿನಣ್ಣವರ ಅವಧಿನಲ್ಲಿ ಯಾವುದೇ ಗ್ರಾಮಕ್ಕೆ ಹೋಗ್ಲಿ, ಯಾರೇ ಊರವ್ರು ಗಲಾಟೆ ಮಾಡಿದ್ರು ಏನು ನಮ್ಮ ಊರಿಗೆ ಕೆಲಸ ಮಾಡಿಲ್ಲ ಅಂತ ಹೇಳಂಗಿಲ್ಲ. ಅಂತ ಪ್ರತಿ ಗ್ರಾಮಕ್ಕೂ ಅವ್ರು ಕೆಲಸ ಮಾಡಿದ್ರು. ಆದ್ರೆ ನಮ್ಮ ಶಾಸಕರು ಅದೇ ರೀತಿ ಕೆಲಸ ಮಾಡ್ಬೇಕಂತಕ್ಕಂತ ಆ, ತುಡಿತ ಅವರಲ್ಲಿ ಇದೆ. ಆದ್ರೆ ಇವತ್ತಿನ ವ್ಯವಸ್ಥೆನಲ್ಲಿ ಸರ್ಕಾರದಲ್ಲಿ ಏನ್ ನಿಮ್ಮೆಲ್ರಿಗೂ ಗೊತ್ತಿದೆ ಯಾವ ರೀತಿ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ. ಆದ್ರೂ ಸಹ ಅವ್ರು ಏನ್ ಅನುದಾನ ಕೊಡ್ತಿದ್ರು, ಅವ್ರು ಏನ್ ಮಾತು ಕೊಟ್ಟಿದ್ರು, ಅಭಿವೃದ್ಧಿ ಮಾಡ್ತೀನಂತೂ ಮಾತು ಕೊಟ್ಟಿದ್ರು. ಈ ತಮ್ಮ ಏನು ತಾಯಂದ್ರ ಒಂದು ಓಂ ಶಕ್ತಿ ಪ್ರವಾಸಕ್ಕೆ ನಾನು ಸತತವಾಗಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಭಿವೃದ್ಧಿನಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಈ ಕೊಟ್ಟ ಮಾತಿನಂತೆ ಇವತ್ತು ತಮ್ಮೆಲ್ರಿಗೂ ಬಸ್ಸಿನ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಪಕ್ಷದ ಪರವಾಗಿ, ನಿಮ್ಮೆಲ್ಲರ ಪರವಾಗಿನೂ ನಾನು ಶಾಸಕರಿಗೆ ಧನ್ಯವಾದಗಳನ್ನ ತಲುಪ್ಸಕ್ಕೆ ಇಷ್ಟಪಡ್ತೀನಿ.